ಅಜಪುರದ ಅಧಿಪತಿ, ಎಂಟು ಗ್ರಾಮದ ಒಡೆಯ ಮಹತೋಭಾರ ಶ್ರೀ ಮಹಾಲಿಂಗೇಶ್ವರ ದೇವರ ವಾರ್ಷಿಕ ಜಾತ್ರಾ ಮಹೋತ್ಸವ. ಶ್ರೀ ಕ್ಷೇತ್ರದಲ್ಲಿ ನಡೆಯುವ ವಾರ್ಷಿಕ ರಥೋತ್ಸವದ ಪ್ರಯುಕ್ತ ಟ್ಯಾಕ್ಸಿ ಮತ್ತು ಮ್ಯಾಕ್ಸಿ ಕ್ಯಾಬ್ ಚಾಲಕ ಮತ್ತು ಮಾಲಕರ ಸಂಘ Brahmavara ಹಾಗೂ ಸಾರ್ವಜನಿಕ ಭಕ್ತಾಭಿಮಾನಿಗಳ ಸಹಕಾರದೊಂದಿಗೆ ಶ್ರೀ ಕ್ಷೇತ್ರಕ್ಕೆ ಹಸಿರು horekanike ನೀಡಲಾಗುತ್ತದೆ. ಶ್ರೀ ಕ್ಷೇತ್ರಕ್ಕೆ ಹಸಿರು horekanike ನೀಡಲಿಚ್ಛಿಸುವ ಭಕ್ತಾಭಿಮಾನಿಗಳು ಇದೇ ಬರುವ ದಿನಾಂಕ 19/4/2024 ಶುಕ್ರವಾರದಿಂದ 22/4/2024 ಸೋಮವಾರ ಸಂಜೆ 4 ಗಂಟೆಯವರೆಗೆ Brahmavara ಕೀರ್ತಿ ಹೋಟೆಲ್ನ ಎದುರುಗಡೆ ಇರುವ ಟ್ಯಾಕ್ಸಿ ಸ್ಟ್ಯಾಂಡ್ನಲ್ಲಿ ಹೊರೆಕಾಣಿಕೆಯನ್ನು ಸ್ವೀಕರಿಸಲಾಗುತ್ತದೆ. 4 ಗಂಟೆಯ ನಂತರ ಸಂಗ್ರಹಿಸಿದ horekanike meravanige ಯು Brahmavara ಟ್ಯಾಕ್ಸಿ ಸ್ಟ್ಯಾಂಡ್ನಿಂದ ಹೊರಟು Brahmavara ರಥಬೀದಿಯಾಗಿ ಶ್ರೀ ಕ್ಷೇತ್ರಕ್ಕೆ ತಲುಪಲಿರುತ್ತದೆ. ಹಾಗೆ ಇದೇ ಬರುವ ದಿನಾಂಕ 23/4/2024 ಮಂಗಳವಾರದಿಂದ 30/4/2024ರ ಮಂಗಳವಾರದವರೆಗೆ ಶ್ರೀ ಕ್ಷೇತ್ರದಲ್ಲಿ ಸಾರ್ವಜನಿಕ ಅನ್ನದಾನ ಸೇವೆ ಕೂಡ ಜರುಗಲಿರುತ್ತದೆ. ಈ ಎಲ್ಲ ಕಾರ್ಯಕ್ರಮಗಳಿಗೂ ಊರ ಮತ್ತು ಪರವೂರ ಭಕ್ತಾಭಿಮಾನಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಚಂದಗಾಣಿಸಿಕೊಡಬೇಕೆಂದು ಕೇಳಿಕೊಳ್ಳುತ್ತಿರುವವರು ಟ್ಯಾಕ್ಸಿ ಮತ್ತು ಮ್ಯಾಕ್ಸಿಕ್ಯಾಬ್ ಚಾಲಕ ಮತ್ತು ಮಾಲಕರ ಸಂಘ, Brahmavara. ಬನ್ನಿ, ಭಾಗವಹಿಸಿ, ಜಾತ್ರೆಯ ಮೆರುಗನ್ನು ಹೆಚ್ಚಿಸೋಣ.